C S K versus Punjab Kings ಅಂದರೆ ಕಿಂಗ್ಸ್ಗಳ ನಡುವಿನ ಹಣಾಹಣಿಯಲ್ಲಿ ಮಿಂಚಿದ್ದು ಯಜುವೇಂದ್ರ chahal. I P ಎಲ್ನ ಯಶಸ್ವಿ ಬೌಲರ್ ಯಜುವೇಂದ್ರ chahal ಹ್ಯಾಟ್ರಿಕ್ ಅನ್ನ ಗಳಿಸ್ಕೊಂಡು ಗೆಲುವನ್ನು ತಂದುಕೊಟ್ರು ಪಂಜಾಬ್ಗೆ. ಅದು ಕೂಡ ಆರಂಭದ ಬ್ಯಾಟಿಂಗಲ್ಲಿ ಮಿಂಚ್ತಾ ಇದ್ದಂಥ Chennai ಗೆ ಕಡಿವಾಣ ಹಾಕಿದ್ದ ಯುಜುವೇಂದ್ರ chahal. ಎಂ ಎಸ್ ಧೋನಿ ಬ್ಯಾಟಿಂಗ್ಗೆ ಇಳಿದಿದ್ರು. ಹದಿನೆಂಟು ಹತ್ತೊಂಬತ್ತನೇ ಓವರ್ Chennai ಗೆ ಕ್ರೂಷಿಯಲ್, ಯಾಕೆಂದರೆ ಎಂ ಎಸ್ ಧೋನಿ ಆ ಓವರ್ಲಿದ್ದರೆ ಇಪ್ಪತ್ತರಿಂದ ಮೂವತ್ತು ರನ್ನನ್ನು ಗಳಿಸ್ತಾರೆ, ಫಿನಿಶ್ ಮಾಡ್ತಾರೆ ಮ್ಯಾಚನ್ನು M S Dhoni. So M S ಧೋನಿಯನ್ನು ಎರಡನೇ ಬಾಲ್ನಲ್ಲೇ, ಹತ್ತೊಂಬತ್ತನೇ ಓವರ್ನ ಎರಡನೇ ಬಾಲ್ನಲ್ಲೇ ಅವರ ವಿಕೆಟನ್ನು ತಗೋತಾರೆ. ಅದಾದ ನಂತರ ನಾಲ್ಕನೇ ಬಾಲ್ನಿಂದ ಯುಜುವೇಂದ್ರ chahal ಹ್ಯಾಟ್ರಿಕ್ನ ಮ್ಯಾಜಿಕ್ ಶುರುವಾಗುತ್ತೆ. ನಾಲ್ಕನೇ ಬಾಲ್ನಲ್ಲಿ ಫಾರ್ಮ್ ಇಲ್ಲದೆ ಫಾರ್ಮ್ನಲ್ಲಿ ಇಲ್ಲದೆ ಇರುವಂಥ ದೀಪಕ್ ಹೂಡಾರನ್ನು ಅವರಿಗೆ ಕವರ್ಸಲ್ಲಿ ಕ್ಯಾಚ್ ಕೊಟ್ಟು ಹೋಗ್ತಾರೆ ಅವರು. ಅದಾದ ನಂತರ ಐದನೇ ಬಾಲ್ ಅನ್ಶುಲ್ ಕಾಂಬೋಜ್ ಇವರು ಬೋಲ್ಡ್ ಆಗ್ತಾರೆ ಯುಜುವೇಂದ್ರ chahal ಅವರ ಬೌಲಿಂಗ್ನಲ್ಲಿ. ಆರನೇ ಬಾಲಲ್ಲಿ ನೂರ್ ಅಹ್ಮದ್ ಸ್ಟ್ರೈಟ್ ಡೌನಲ್ಲಿ ಕ್ಯಾಚನ್ನು ಕೊಟ್ಟು ಔಟ್ ಆಗಿ ಹೋಗ್ತಾರೆ. ಸೊ ಮೂರು ವಿಕೆಟ್ಗಳನ್ನು ಕಬಳಿಸ್ತಾರೆ ಯುಜುವೇಂದ್ರ chahal, ಅಂದರೆ ಹ್ಯಾಟ್ರಿಕನ್ನು ಕಬಳಿಸ್ತಾರೆ. ಒಂದೇ ಓವರ್ಲಿ ನಾಲ್ಕು ವಿಕೆಟನ್ನು ಗಳಿಸ್ತಾರೆ. ಇದರ ಜೊತೆಗೇನೆ ಪಂಜಾಬ್ ಕಿಂಗ್ಸ್ನ ಗೆಲುವಿಗೆ ಕೂಡ ಕಾರಣ ಆಗ್ತಾರೆ. ಇಲ್ಲಾಂದರೆ ಈ ಒಂದು ಕ್ರೂಷಿಯಲ್ ಟೈಮ್ನಲ್ಲಿ ಪಂಜಾಬ್ Chennai ಸೂಪರ್ ಕಿಂಗ್ಸ್ ಒಂದು ಇಪ್ಪತ್ತು ಮೂವತ್ತು ರನ್ ಕೊನೆ ಎರಡು ಓವರಲ್ಲಿ ಗಳಿಸಿದ್ದಿದ್ರೆ ಇದು ಒಂದು ದೊಡ್ಡ ಟೋಟಲ್ ಟೂ ಹಂಡ್ರೆಡ್ ಪ್ಲಸ್ ಆಗ್ತಾ ಇತ್ತು. ಪಂಜಾಬ್ ಕಿಂಗ್ಸ್ಗೆ ದೊಡ್ಡ ಸವಾಲಾಗ್ತಾ ಇತ್ತು. Chennai ಸೂಪರ್ ಕಿಂಗ್ಸ್ ಮೇಲೆ ಹ್ಯಾಟ್ರಿಕನ್ನು ಪಡ್ಕೊಂಡಿದ್ದು Chennai ನ ಚೆಪಾಕಲ್ಲಿ. ಸೊ ಇದು ಸ್ಪಿನ್ಗೆ ಸಪೋರ್ಟ್ ಮಾಡುವಂಥ ಪಿಚ್ ಆಗಿದ್ದರಿಂದ ಯುಜುವೇಂದ್ರ ಚಹಲ್ಗೆ ಸಹಜವಾಗಿಯೇ ಇದು ಪ್ಲಸ್ ಆಯಿತು. ಜೊತೆಗೆ ಈ ಬಾರಿ ಪಂಜಾಬ್ ಕಿಂಗ್ಸ್ಗೆ ಮಿಂಚ್ತಾ ಇರುವಂಥ ಯುಜುವೇಂದ್ರ chahal ದೊಡ್ಡ ಮೊತ್ತಕ್ಕೆ ಕೂಡ ಹದಿನೆಂಟು ಕೋಟಿಗೆ ಪಂಜಾಬ್ ಕಿಂಗ್ಸನ್ನು ಸೇರಿದ್ರು. ತನ್ನನ್ನು ಯಾಕೆ ಇಷ್ಟು ಮೊತ್ತ ಕೊಟ್ಟು ತಗೊಂಡ್ರು ಅನ್ನೋದನ್ನು ಯುಜುವೇಂದ್ರ chahal ಸಮರ್ಥಿಸುವಂತೆ ಈ ಹ್ಯಾಟ್ರಿಕ್ ವಿಕೆಟನ್ನು ತಗೊಂಡ್ರು.